Welcome back to my channel. ಸ್ನೇಹಿತರೆ, ಈ ದಿನ ತುಂಬ ವಿಶೇಷವಾಗಿ ನಮಗೆ ಹಣದ ಅವಶ್ಯಕತೆ ಅನ್ನೋದು ಪ್ರತಿಯೊಬ್ಬರಿಗೂ ಈಗಿನ ಕಾಲಮಾನದಲ್ಲಿ ಇರಲೇಬೇಕು, ಅದು ಇದೆ ಕೂಡ ಸ್ನೇಹಿತರೆ. ಎಲ್ಲದಕ್ಕೂ ಅವಶ್ಯಕತೆ ಇರುವಂಥ ಹಣ ಜಾಸ್ತಿ ಆಗಬೇಕು ಅಂದರೆ ನಾವು ಹಣವನ್ನು ಯಾವ ರೀತಿ ದುಡಿತಾ ಇರ್ತೀವೋ ಆ ಆದಾಯ ನಮಗೆ ಯಾವಾಗಲೂ ಹೆಚ್ಚಾಗಬೇಕು ಅಂತಲೇ ಬಯಸ್ತಾ ಇರ್ತೀವಿ. ತಪ್ಪದೆ ಪರಿಹಾರ ಶಾಸ್ತ್ರಗಳಲ್ಲಿ ಈ ವಿಶೇಷವಾದ ಪರಿಹಾರ ಕೂಡ ಇದೆ. ಅದನ್ನು ನಾವು ತಪ್ಪದೇ ಆ ಕೆಲವೊಂದು ದಿನಗಳಲ್ಲೇ ಮಾಡಿಕೊಂಡ್ರೆ ತುಂಬ ಶಕ್ತಿದಾಯಕವಾಗಿರುತ್ತೆ. ಯಾವಾಗಲೂ ಕಷ್ಟಪಟ್ಟು ನಾವು ರಾತ್ರಿ ಹಗಲು ಅನ್ನೋದೇ ದುಡಿತಾ ಇರ್ತೀವಿ. ಆ ದುಡಿಮೆಗೆ ತಕ್ಕ ಪ್ರತಿಫಲ ಅನ್ನೋದು ಇರೋದಿಲ್ಲ ಅಂತಂದ್ಬಿಟ್ಟು ತುಂಬ ಜನ ನೋವು ಮಾಡ್ಕೊಳ್ತಾರೆ, ಬೇರೆಯವ್ರ ಹತ್ರ ಕೂಡ ಹೇಳ್ಕೊಳ್ತಾ ಇರ್ತಾರೆ, ಎಷ್ಟೇ ದುಡಿದ್ರೂ ಇಷ್ಟೇನಾ ಜೀವನ ಅನ್ನೋ ಥರ ಇರುತ್ತೆ. ಆದರೆ ವಿಶೇಷ ದಿನಗಳು ಅಂತ ಕೆಲವೊಂದು ಇದೆ ಸ್ನೇಹಿತರೆ. ನೀವು ಪ್ರತಿನಿತ್ಯ ದುಡಿತಾ ಇರಿ. ನಾವು ದುಡಿಯುವ ಒಂದು ಯಾವುದೇ ಒಂದು ಕೆಲಸಕ್ಕೆ ಹೋಗ್ತಾ ಇದ್ದೀವಿ ಅಂದರೆ ಆ ಕೆಲಸಕ್ಕೆ ನ್ಯಾಯ ಕೊಡಲೇಬೇಕು. ಅದರ ಜೊತೆ ಈ ಪರಿಶ್ರಮ ಕೂಡ ಮಾಡಿಕೊಂಡ್ರೆ ಬೇಗ ನಾವು ಈ ಹಣನ ಸಂಪಾದನೆ ಮಾಡೋದು. ನಮಗೆ ಕೆಲವೊಂದು ಕಡೆ ಹಣ ಬರೋದಿದೆ ಅನ್ನೋದು ಆದರೆ ಆಶ್ಚರ್ಯ ಅನ್ನುವ ರೀತಿಯಲ್ಲೇ ಹಣ ಬರುತ್ತೆ. ಹಾಗೂ ನಾವು ಅದ್ಭುತವಾದ ಒಂದು ರೆಮಿಡಿಯನ್ನು ಈ ದಿನ ಸರಳ ವಿಧಾನದಲ್ಲೇ ಯಾವ ರೀತಿ ಮಾಡ್ಕೊಳ್ಳೋದು ಅನ್ನೋದು ಕೂಡ ತಿಳಿಸ್ತಾ ಇದ್ದೀನಿ. ಇದು ಯಾವಾಗಂದರೆ ಆವಾಗ ಮಾಡಿಕೊಂಡ್ರೆ ನಮಗೆ ಅದರ ಒಂದು ಫಲ ಸಿಗೋದಿಲ್ಲ. ಅದಕ್ಕೋಸ್ಕರ ಶುಕ್ರವಾರ ಅಥವಾ ಶನಿವಾರ ಇವೆರಡು ದಿನದಲ್ಲಿ, ಅಂದರೆ ವಾರದಲ್ಲಿ ಈ ಎರಡು ದಿನ ನಿಮಗೆ ಹಣದ ಅವಶ್ಯಕತೆ ಯಾರಿಗಿದೆ, ಹಣ ಜಾಸ್ತಿ ಸಂಪಾದನೆ ಮಾಡಬೇಕು ಅನ್ನೋರು ತಪ್ಪದೇ ಈ ಪರಿಹಾರನ ಮಾಡ್ಕೊಳ್ಳಿ ಸ್ನೇಹಿತರೆ. ಈ ಪರಿಹಾರ ಶಾಸ್ತ್ರಗಳಲ್ಲಿ ಕ ಕಾಳು ಮೆಣಸು, ಕರಿಮೆಣಸು ಅಂತ ಏನು ಹೇಳ್ತೀವಿ, ಅದಕ್ಕೆ ತುಂಬ ಪ್ರಾಧಾನ್ಯತೆ ಇದೆ. ಅದನ್ನು ನಾವು ಯಾವ ರೀತಿ ಬಳಸ್ಕೊಳ್ತೀವೋ ಆ ರೀತಿ ಆದಾಯ ಹೆಚ್ಚಾಗುತ್ತೆ, ಹಣ ಸಂಪಾದನೆ ಜಾಸ್ತಿ ಆಗುತ್ತೆ ಸ್ನೇಹಿತರೆ. ನಾವು ಬರೀ ಅಡುಗೆಗೆ ಬಳಸ್ತೀವಿ ಅದನ್ನು ಅಂತ ಅಂದ್ಕೊಳ್ತೀವಿ, ಆದರೆ ನೀವು ಈ ಹಣದ ಒಂದು ಪರಿಹಾರಗಳು ಅಂತ ಏನಿರುತ್ತೆ ನೋಡಿ, ಅವುಗಳಿಗೆ ತಪ್ಪದೆ ಈ ಕಾಳು ಮೆಣಸಿನ ಪರಿಹಾರಗಳು ಬಹಳ ಶಕ್ತಿಯುತವಾಗಿರುತ್ತೆ. ನೀವು ವಾರದಲ್ಲಿ ಈ ಎರಡು ದಿನ ತಿಳಿಸ್ದೆ, ಆ ದಿನಗಳಲ್ಲಿ ನಿಮಗೆ ಯಾವ ದಿನ ಸೂಕ್ತವಾಗಿರುತ್ತೋ ಆ ದಿನವೇ ನೀವು ಶುಕ್ರವಾರ ಅಥವಾ ಶನಿವಾರ ಐದು ಕರಿಮೆಣಸನ್ನು ತೆಗೆದುಕೊಳ್ಳಿ. ಮನೆಯಲ್ಲೇ ಇರುವಂಥ ಕರಿಮೆಣಸು, ಅದನ್ನು ನಾವೇನು ಹೊರಗಡೆಯಿಂದ ತಗೊಂಡು ಬರಬೇಕು ಅಂತ ಏನೂ ಇಲ್ಲ.
ಐದು ಕರಿಮೆಣಸನ್ನು ತೆಗೆದುಕೊಂಡು ನಿಮಗೆ ನೀವು ಅಂದರೆ ತಲೆ ಹತ್ತಿರ ಸ್ನೇಹಿತರೆ, ಬರೀ ಫುಲ್ಲು ನಮ್ಮ ಬಾಡಿಗೆ ಅಲ್ಲ, ಬರೀ ತಲೆ ಹತ್ರ ಐದು ಸರಿ ಈ ಥರ ಸುತ್ತು ಮಾಡಿ, ಅಂದರೆ ರೌಂಡಾಗಿ ಮಾಡ್ಕೊಳ್ಳಿ. ದೃಷ್ಟಿ ತೆಗೆಯೋ ಥರ ನಾವು ಇಳೆ ತೆಗಿತೀವಲ್ವ, ಆ ಥರ ರೌಂಡಾಗಿ ತಗೊಂಡು ನೀವು ನಾಲ್ಕು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಅಂತ ನೀವು ನಿಂತ ಜಾಗದಲ್ಲಿ ಮನೆಯ ಹೊರಗಡೆ ಈ ಪರಿಹಾರ ಮಾಡ್ಕೊಳ್ಬೇಕು ಸ್ನೇಹಿತರೆ. ನೀವು ಇದನ್ನು ನೆನಪಲ್ಲಿ ಇಟ್ಕೊಳ್ಳಿ. ಮನೆಯ ಹೊರಗಡೆ ಈ ಐದು ಕಾಳು ಮೆಣಸನ್ನು ತಗೊಂಡು ರೌಂಡಾಗಿ ಸುತ್ತಬಿಟ್ಟು ನಿಮಗೆ ನೀವು ಐದು ಸರಿ ಅಥವಾ ಒಂಬತ್ತು ಸರಿ ತೆಗೆದುಬಿಟ್ಟು ನೀವು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಅಂತ ನಾಲ್ಕು ಕಡೆ ಎಸೆದು ಬಿಡಿ. ಇನ್ನೊಂದಿರುತ್ತೆ, ಅದು ಆಕಾಶಕ್ಕೆ, ಅಂದರೆ ನಿಮ್ಮ ತಲೆಯ ಮೇಲೆ ಈ ರೀತಿ ಮೇಲಕ್ಕೆ ಎಸೆದು ಬಿಡಿ. ಈ ಪರಿಹಾರ ತುಂಬ ಸರಳ ವಿಧಾನ, ಆದರೆ ಈ ಎಫೆಕ್ಟ್ ಮಾತ್ರ ತುಂಬ ಜೋರಾಗೇ ಇರುತ್ತೆ. ತಪ್ಪದೆ ಇದನ್ನು ನೀವು ಶುಕ್ರವಾರ ಅಥವಾ ಶನಿವಾರ ವಾರ ವಾರ ಕೂಡ ಮಾಡ್ಕೊಂಡು ನೋಡಿ, ಬದಲಾವಣೆ ಅನ್ನೋದು ತುಂಬಾ ಜಾಸ್ತಿ ಆಗ್ತಾ ಹೋಗುತ್ತೆ. ಯಾಕಂದರೆ ಯಾವಾಗಲೂ ನಾವು ನಮ್ಮ ಒಂದು ದುಡಿಮೆಯ ಜೊತೆ ನಾವು ಏನು ದುಡಿತಾ ಇರ್ತೀವಿ ಅದರ ಜೊತೆ ಈ ಪರಿಹಾರಗಳು ಬಹಳ ಚೆನ್ನಾಗಿ ನಮ್ಮ ಕೈ ಹಿಡಿಯುತ್ತೆ. ಅದಕ್ಕೆ ನಂಬಿಕೆ ಇಟ್ಟು ಮಾಡ್ಕೊಂಡು ನೋಡಿ. ಇಷ್ಟು ಸರಳವಾದ ವಿಧಾನ, ಎಲ್ರಿಗೂ ಒಳ್ಳೆಯದಾಗಲಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.